ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಈ ವರ್ಷದ ಚಿತ್ತಾರ ಬೆಸ್ಟ್ ಎಂಟರ್ಟೈನರ್ ಅವಾರ್ಡ್ಗೆ hanumantha lamani ನಾಮಿನಿಯಾಗಿದ್ದಾರೆ. ಹನುಮಂತು ಅಷ್ಟೇ ಅಲ್ಲ, ಗಿಚ್ಚಿ ಗಿಲಿಗಿಲಿಯಿಂದ ನಿವೇದಿತಾ ಗೌಡ, ಬಿಗ್ ಬಾಸ್ನಿಂದ ಮೋಕ್ಷಿತಾ ಪೈ, ಮಹಾನಟಿಯಿಂದ ಗಗನ, ಕಾಮಿಡಿ ಕಿಲಾಡಿಗಳು ಇಂದ ಗಿಲ್ಲಿ ನಟ ಆಯ್ಕೆಯಾಗಿದ್ದಾರೆ. ಇವರಲ್ಲಿ ನಿಮ್ಮ ಪ್ರಕಾರ ಈ ವರ್ಷ ಅತಿ ಹೆಚ್ಚು ಮನರಂಜನೆ ಕೊಟ್ಟೋರು ಯಾರು? ಯಾರಿಗೆ ಈ ಅವಾರ್ಡ್ ಸಿಗಬೇಕು? ಬಹುತೇಕರು ಹನುಮಂತ ಲಮಾನಿಗೆ ಈ ಅವಾರ್ಡ್ ಸಿಗಬೇಕು ಅಂತಿದ್ದಾರೆ. ಬನ್ನಿ, ಯಾರಿಗೆ ಈ ಅವಾರ್ಡ್ ಸಿಗ್ಬೋದು ನೋಡೋಣ. ಹೊಸ ಹೊಸ ಪ್ರತಿಭೆಗಳಿಗೆ ಇನ್ನಷ್ಟು ಪ್ರೋತ್ಸಾಹಿಸಲು ಮತ್ತು ನಟನೆ, ಹಾಡು, ಕಾಮಿಡಿ, ನಿರ್ದೇಶನ, ಮ್ಯೂಸಿಕ್ ಕಂಪೋಸಿಂಗ್ ಹೀಗೆ ಹಲವು ಕ್ಷೇತ್ರದ ಮೂಲಕ ಜನರ ಮನಸೆಳೆದ ಮತ್ತು ಮನಸ್ಸು ಗೆದ್ದ ಕಲಾವಿದರಿಗೆ ಪ್ರತಿ ವರ್ಷವೂ ಚಿತ್ತಾರ ಅವಾರ್ಡ್ ಕೊಡೋ ಮೂಲಕ ಪ್ರೋತ್ಸಾಹಿಸ್ತಾ ಬಂದಿದೆ. ಆದ್ರೆ ಈ ವರ್ಷ ವಿಶೇಷ ಏನು ಅಂತ ಕೇಳಿದ್ರೆ, ಹಿಂದೆಂದೂ bigg boss ಸ್ಪರ್ಧಿಗಳಿಗೆ ಚಿತ್ತಾರ ಅವಾರ್ಡ್ಗೆ ನಾಮಿನಿ ಮಾಡಿರಲಿಲ್ಲ, ಹಾಗೆ ಅವಾರ್ಡ್ ಕೂಡ ಕೊಟ್ಟಿರಲಿಲ್ಲ. ಈ ವರ್ಷ ಮೊದಲ ಬಾರಿಗೆ bigg boss ಸ್ಪರ್ಧಿಗಳಾದ hanumantha lamani ಮತ್ತೆ ಮೋಕ್ಷಿತಾ ಪೈ ಈ ಇಬ್ಬರು ಸ್ಪರ್ಧಿಗಳು ಬೆಸ್ಟ್ ಎಂಟರ್ಟೈನರ್ ಅವಾರ್ಡ್ಗೆ ಸೆಲೆಕ್ಟ್ ಆಗಿದ್ದಾರೆ. ಹಾಗೆ ನಿವೇದಿತಾ, ಗಗನ, ಗಿಲ್ಲಿ ನಟ ಇವರು ಒಂದು ಚಾನೆಲ್ ಅಲ್ಲಿ ಪ್ರಸಾರವಾಗುವ ಕಾರ್ಯಕ್ರಮದಲ್ಲಿ ಜನರನ್ನ ನಗಿಸುತ್ತಿದ್ದ ನಟ ನಟಿಯರು ಇವರು ಕೂಡ ಸೆಲೆಕ್ಟ್ ಆಗಿದ್ದೇ ವಿಶೇಷ. ಸೊ ಹಾಗಾದ್ರೆ ಈ ಐವರಲ್ಲಿ ಈ ವರ್ಷ ಅತಿ ಹೆಚ್ಚು ಮನರಂಜನೆ ಕೊಟ್ಟೋರು ಯಾರು? ಬೆಸ್ಟ್ ಎಂಟರ್ಟೈನರ್ ಅವಾರ್ಡ್ ಯಾರಿಗೆ ಸಿಗಬಹುದು? ಬನ್ನಿ ನೋಡ್ತಾ ಹೋಗೋಣ. ಮೊದಲೇದಾಗಿ hanumantha lamani. Hanumantha ಲಮಾನಿಗೆ ಈ ಬೆಸ್ಟ್ ಎಂಟರ್ಟೈನರ್ ಅವಾರ್ಡ್ ಯಾಕೆ ಸಿಗ್ಬೇಕು? ಈ ವರ್ಷ ಅತಿ ಹೆಚ್ಚಾಗಿ hanumantha lamani ಜನರನ್ನ ಮನರಂಜಿಸಿದ್ದಾರಾ? ಜನರಿಗೆ ಮನರಂಜನೆ ಕೊಟ್ಟಿದ್ದಾರಾ? ಬನ್ನಿ ಹನುಮಂತನ ಕತೆ ಏನು ನೋಡೋಣ. ಈ ವರ್ಷದ bigg boss season eleven ಅತಿ ಹೆಚ್ಚು ಮನರಂಜನೆಯನ್ನ ಗಳಿಸಿರುವಂತಹ ಸೀಸನ್, ಹಾಗೆ ಅತಿ ಹೆಚ್ಚು ಪ್ರಖ್ಯಾತಿಯನ್ನು ಗಳಿಸಿರುವಂತಹ ಸೀಸನ್ ಅಂತ ಅಂದ್ರೆ ತಪ್ಪಿಲ್ಲ. ಯಾಕೆ ಅಂತಂದ್ರೆ ಪ್ರತಿ ಹಂತದಲ್ಲೂ ಕೂಡ ಕ್ಯೂರಿಯಾಸಿಟಿ ಇರ್ತಾ ಇತ್ತು, ಇನ್ನೇನಾಗ್ಬೋದು, ಯಾವ ಸ್ಪರ್ಧಿ ಗೆಲ್ಬೋದು, ಯಾವ ಸ್ಪರ್ಧಿ ಸೋಲ್ಬೋದು, ಮತ್ತೆ ಯಾರು ಕೊನೆವರೆಗೂ ಉಳಿಬೋದು, ಈ ರೀತಿಯಾದಂಥ ಸಾಕಷ್ಟು ರೀತಿಯಾದಂಥ ಸವಾಲುಗಳು ಒಂದೊಂದಾಗಿಯೇ ಇದ್ವು. ಸೊ ಅದರ ಜೊತೆಗೆ ನೀವು ಆರಂಭದಿಂದ ಅಂತ್ಯದವರೆಗೂ ಕೂಡ ಗಮನಿಸಿದ್ರೆ ಸಾಕಷ್ಟು ಏಳು ಬೀಳು ಮತ್ತು ಸವಾಲುಗಳಿಂದಲೇ ಈ ಒಂದು bigg boss season eleven ಇತ್ತು ಅಂತಂದ್ರೆ ತಪ್ಪಿಲ್ಲ. ನೀವು ಗಮನಿಸಿರ್ಬೋದು, bigg boss season eleven ಆರಂಭ ಆಗ್ತಾ ಇದ್ದಂತೆ ಇರುವಂತಹ ಕಂಟೆಸ್ಟೆಂಟ್ಗಳೆಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಕುತೂಹಲದಿಂದ ಇದ್ರು. ಅಂತಂದ್ರೆ ಇವ್ರು ಹೇಗೆ ಆಟ ಆಡ್ಬೋದು, ಎಷ್ಟರ ಮಟ್ಟಿಗೆ ಮನರಂಜನೆಯನ್ನ ಕೊಡ್ಬೋದು. ಅಷ್ಟೇ ಅಲ್ಲ, ಯಾರೆಲ್ಲ ಸೀರಿಯಲ್ಗಳನ್ನ ಅತಿ ಹೆಚ್ಚಾಗಿ ನೋಡ್ತಿದ್ರು ನೋಡಿ, ಅತಿ ಹೆಚ್ಚು ಸೀರಿಯಲ್ನವರೇ ಈ ಒಂದು ಸೀಸನ್ನಲ್ಲಿ ಇದ್ರು ಅಂತಂದ್ರೂ ಕೂಡ ತಪ್ಪಿಲ್ಲ. ಸೊ ಹೀಗಾಗಿ ಅವರ ಕ್ಯಾರೆಕ್ಟರ್ ಎಂಥದ್ದು, ಅವ್ರು ಯಾವ ರೀತಿಯಾಗಿ ಇರ್ತಾರೆ, ಸೊ ಅವರ ವೈಯಕ್ತಿಕ ಜೀವನವನ್ನು ಕೂಡ ನೋಡಬೇಕು ಅಂತ ಹೇಳಿ ಜನ ಈ ಒಂದು ಸೀಸನ್ ಅನ್ನ ನೋಡ್ಲಿಕ್ಕೆ ಶುರು ಮಾಡಿದ್ರು. ಆದ್ರೆ ಏನ್ ಮಾಡ್ತೀರಾ, ಎರಡೇ ವಾರಕ್ಕೆ ಆ ಕ್ರೇಜ್ ಏನಿತ್ತಲ್ಲ ಅದು ಹಂಗೆ ಪಾತಾಳಕ್ಕೆ ಕುಸಿತು ಅಂದ್ರೂ ಕೂಡ ತಪ್ಪಿಲ್ಲ. ಯಾಕೆ ಅಂತ ಕೇಳಿದ್ರೆ, ಲಾಯರ್ ಜಗದೀಶ್ ಅವರ ವಿಚಾರದಲ್ಲಿ bigg boss ತೆಗೆದುಕೊಂಡಿರುವಂತ ಆ ಒಂದು ಕ್ರಮ ನೋಡಿ, ಇಡೀ bigg boss ಜರ್ನಿಯಲ್ಲಿ ಸಿಗುವಂತ ಆ ಎಂಟರ್ಟೈನ್ಮೆಂಟ್ ಅನ್ನ ಎರಡು ವಾರದಲ್ಲಿ ಲಾಯರ್ ಜಗದೀಶ್ ಅವರು ಕೊಟ್ಟಿದ್ರು. ಆದ್ರೆ ಏನ್ ಮಾಡ್ತೀರಾ, ಮನೆಯವರೆಲ್ಲರೂ ಕೂಡ ಸೇರ್ಕೊಂಡು ಗುಂಪುಗಾರಿಕೆ ಮಾಡಿ ಲಾಯರ್ ಜಗದೀಶ್ ಅವರನ್ನ ಕೈ ಬಿಟ್ಟಿದ್ದು, ಮತ್ತೆ ರಂಜಿತ್ ಅವರು ಲಾಯರ್ ಜಗದೀಶ್ ಅವ್ರ ಮೇಲೆ ಕೈ ಮಾಡಿದ್ದು, ಸೊ ಇದೆಲ್ಲವೂ ಕೂಡ ಇಂಪ್ಯಾಕ್ಟ್ ಆಗ್ಬಿಡ್ತು. ತದನಂತರ ಏನಾಗುತ್ತೆ, ಲಾಯರ್ ಜಗದೀಶ್ ಮತ್ತೆ ರಂಜಿತ್ ಇವರಿಬ್ರು ಸೇರಿ ಹೊರಗಡೆ ಹೋಗ್ಬಿಡ್ತಾರೆ. ಆಮೇಲೆ ಏನಾಯ್ತು, bigg boss season eleven ಕತೆ ಮುಗ್ದೋಯ್ತು ಅಂತ ಹೇಳಿ ಎಲ್ಲರೂ ಯೋಚನೆ ಮಾಡೋ ಸಂದರ್ಭದಲ್ಲಿ ಆಗ ಕಾಲಿಟ್ಟಿದ್ದೆ Hanumantha Lamani. Hanumantha Lamani Bigg Boss season ಲೆವೆನ್ಗೆ ಕಾಲಿಟ್ಟಿದ್ದೇ ಇಟ್ಟಿದ್ದು. ಆ bigg boss season eleven ಯಾವ ರೀತಿಯಾಗಿ ಗಗನಕ್ಕೇರ್ತು ಅಂತಂದ್ರೂ ಕೂಡ ತಪ್ಪಿಲ್ಲ. ಯಾಕಂತಂದ್ರೆ ಯಾರೆಲ್ಲ ನಾನು ಇನ್ನು ಮುಂದೆ bigg boss ನೋಡಲ್ಲ ಅಂತಿದ್ರಲ್ಲ, ಅವರೆಲ್ಲರೂ bigg boss ಯಾವಾಗ ಶುರುವಾಗುತ್ತೆ, ನೈನ್ ಥರ್ಟಿ ಯಾವಾಗ ಆಗುತ್ತೆ ಅಂತ ಹೇಳಿ ಯೋಚನೆ ಮಾಡೋ ಹಂತಕ್ಕೆ ಬಂದ್ಬಿಟ್ಟಿದ್ರು. ಅಷ್ಟೊಂದು ಕ್ರೇಜ್ ಶುರುವಾಗ್ಬಿಟ್ಟಿತ್ತು. ಯಾಕಂತಂದ್ರೆ ಆ ಹಳ್ಳಿ ಹುಡುಗ ಮುದ್ದು ಪೆದ್ದ ಯಾವ ರೀತಿಯಾಗಿ ಯಾ ಅಂತಂದ್ರೆ ನಿಮ್ಗೆ ಗೊತ್ತು, ಗುಂಪುಗಾರಿಕೆ ಮಾಡಿಕೊಂಡು ಲಾಯರ್ ಜಗದೀಶ್ ಅವ್ರನ್ನ ಮನೆಯಿಂದ ಹೊರ ಹಾಕಿರುವಂತಹ ಜನ, ಅವರ ರಿಯಾಲಿಟಿನ ಜನ ನೋಡ್ಬಿಟ್ಟಿದ್ರಲ್ವಾ. ಸೊ ಈ ಹನುಮಂತ ಲಮಾನಿಗೆ ಹೆಂಗ್ ಮಾಡ್ಬೋದು? ಯಾಕಂದ್ರೆ ಲಾಯರ್ ಜಗದೀಶ್ ಅವರು ತುಂಬಾ ಜಾಣ ಇರುವಂಥವ್ರು, ಮತ್ತೆ ಮೈಂಡ್ ಗೇಮ್ ಗೊತ್ತು, ಮತ್ತೆ ಹೆಂಗೆ ಜಗತ್ತಿದೆ ಅನ್ನೋದ್ರ ಬಗ್ಗೆ ತುಂಬಾ ತಿಳುವಳಿಕೆ ಇರೋರು. ಅಂಥವರಿಗೆ ಮನೆಯವರೆಲ್ಲರೂ ಕೂಡ ಸೇರ್ಕೊಂಡು ಗುಂಪುಗಾರಿಕೆಯನ್ನ ಮಾಡಿ ಅವ್ರನ್ನ ಮನೆಯಿಂದ ಆಚೆ ಹಾಕ್ಬಿಟ್ರಲ್ಲ. ಸೊ ಹೀಗಾಗಿ ಹನುಮಂತನಿಗೂ ಹಾಗೆ ಮಾಡ್ಬಿಡ್ತಾರಾ ಅನ್ನೋ ಒಂದು ದೊಡ್ಡ ಯೋಚನೆ ಇತ್ತು. ಸೊ ಹೀಗಾಗಿ ಹನುಮಂತ ಲಮಾನಿಯಿಂದ ಈ bigg boss season eleven ಏನಿತ್ತಲ್ಲ, ಟಿ ಆರ್ ಪಿಯಲ್ಲಿ ಅತಿ ಹೆಚ್ಚಿನ ಟಿ ಆರ್ ಪಿನ ಪಡೀತು ಅಂದ್ರೂ ಕೂಡ ತಪ್ಪಿಲ್ಲ. ಯಾಕಂತಂದ್ರೆ ಎಲ್ಲರೂ ಕೂಡ ಹನುಮಂತನಿಗೋಸ್ಕರನೇ ನೋಡ್ತಾ ಇದ್ರು. ನೀವು ಗಮನಿಸಿದ್ರಿ, ಪ್ರತಿ ಒಂದು ಸ್ಟೆಪ್ಪಲ್ಲೂ ಕೂಡ ಹನುಮಂತನ ಆ ಆಟದಲ್ಲಿ ಆಗಿರ್ಬೋದು, ಮತ್ತೆ ಅವ್ರು ಕೊಡೋ ಎಂಟರ್ಟೈನ್ಮೆಂಟಲ್ಲಿ ಆಗಿರ್ಬೋದು, ವಿಭಿನ್ನತೆ ಇರ್ತಿತ್ತು. ಯಾವಾಗಲೂ ಒಂದೇ ರೀತಿಯಾಗಿ ಇರ್ತಿರ್ಲಿಲ್ಲ. ಒಂದು ವಾರ ಹೀಗಿದ್ರೆ ಇನ್ನೊಂದು ವಾರ ಇನ್ನೊಂದು ರೀತಿಯಾಗಿರ್ತಿದ್ರು. ಅಂತಂದ್ರೆ ಎಂಟರ್ಟೈನ್ಮೆಂಟಲ್ಲಿ ಆಗಿರ್ಬೋದು, ಆಟದಲ್ಲಾಗಿರ್ಬೋದು ಇಂಪ್ರೊವೈಸೇಷನ್ ಕಾಣಿಸ್ತಾ ಇತ್ತು ಹನುಮಂತ ಲಮಾನಿಯಲ್ಲಿ. ಪ್ರತಿ ವಾರ ಪಂಚಾಯತಿಯಲ್ಲಿ ಕಿಚ್ಚ ಸುದೀಪ್ ಅವರು ಏನು ಸಲಹೆಗಳನ್ನು ಕೊಡ್ತಿದ್ರಲ್ಲ, ಅದೆಲ್ಲವನ್ನು ಕೂಡ ತನ್ನ ಆಟಕ್ಕೆ ರೂಢಿಸ್ಕೊಳ್ತಾ ಇದ್ರು, ಅಪ್ಲೈ ಮಾಡ್ಕೊಳ್ತಾ ಇದ್ರು. ಸೊ ಅದಷ್ಟೇ ಅಲ್ಲ, ತಮ್ಮ ಒಂದು ಗುಣ ಏನಿದೆ ಮತ್ತೆ ತಮ್ಮ ಒಂದು ಉಡುಗೆ ತೊಡುಗೆ ಏನಿದೆ ಅದ್ಯಾವುದನ್ನು ಕೂಡ ಬದಲಾವಣೆ ಮಾಡ್ಕೊಂಡಿರ್ಲಿಲ್ಲ. ಸೊ ಹೀಗಾಗಿ ಹಳ್ಳಿ ಹುಡುಗ ಮುದ್ದು ಪೆದ್ದು ಹುಡುಗ ಅಂತ ಹೇಳಿ ಜನ ಅವರನ್ನ ಪ್ರೀತಿಸ್ಲಿಕ್ಕೆ ಶುರು ಮಾಡ್ತಾರೆ. ಹಾಗೆ ಅವರನ್ನ ಕೊನೆವರೆಗೂ ಕೂಡ ತರುವಂತ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಯಾರಿಗೆ ಓಟ್ ಮಾಡ್ತಾರೆ ಇಲ್ಲೋ ಗೊತ್ತಿಲ್ಲ, ಹನುಮಂತನಿಗೆ ಮಾತ್ರ ಓಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಹೀಗಾಗಿ ಐದು ಕೋಟಿಯ ಓಟಿನ ಸಾಹುಕಾರ ಹನುಮಂತ ಲಮಾಣಿ ಆದ್ರು. ಸೊ ಹೀಗಾಗಿ ಹನುಮಂತನಿಗೆ ಕೊನೆವರೆಗೂ ಕರ್ಕೊಂಡು ಬಂದಿದ್ದಲ್ದೇ ಅಷ್ಟೆಲ್ಲ ಓಟ್ ಹಾಕಿ ಹನುಮಂತನನ್ನ ಗೆಲ್ಸಿದ್ರು. ನೀವು ಈ ಐದು ಕೋಟಿಯ ಓಟಿನಲ್ಲೇ ನೀವು ಗಮನಿಸ್ಬೋದು ಹನುಮಂತನಿಗೆ ಎಷ್ಟು ಜನ ಫ್ಯಾನ್ ಫಾಲೋವಿಂಗ್ ಇತ್ತು ಅಂತ ಹೇಳಿ, ಹನುಮಂತ ಯಾವ ರೀತಿಗೆ ಕ್ರಾಂತಿಯನ್ನ ಸೃಷ್ಟಿ ಮಾಡಿದ್ರು ಅಂತ ಹೇಳಿ, ಹನುಮಂತನಿಗೆ ಅಷ್ಟೊಂದು ಕ್ರೇಜ್ ಇತ್ತು. ಸೊ ಹೀಗಾಗಿ ಹನುಮಂತ ವಿನ್ ಆದ್ರು, ಮತ್ತೆ ಹನುಮಂತನ ಕೈಗೆ ಆ ಗರಡವ್ವ ಸಿಕ್ಲು. ಸೊ ಇದೆಲ್ಲವನ್ನು ನಾವು ಅನಲೈಸ್ ಮಾಡಿ ನೋಡಿದ್ರೆ ಈ ವರ್ಷದ ಚಿತ್ತಾರ ಅವಾರ್ಡ್ಗೆ ಹೀಗಾಗಿ ಅತಿ ಹೆಚ್ಚು ಜನಪ್ರಿಯತೆಯನ್ನು ಗಳಿಸಿರುವಂತಹ hanumantha lamani ಮತ್ತೆ ಮೋಕ್ಷಿತಾ ಪೈ ಇವರಿಬ್ರು bigg boss ಸ್ಪರ್ಧಿಗಳಾದ್ರೂ ಸಹಿತ ಇವರು ಅತಿ ಹೆಚ್ಚಾಗಿ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಇವರಿಬ್ಬರನ್ನು ಕೂಡ ಚಿತ್ತಾರ ಅವಾರ್ಡ್ಗೆ ನಾಮಿನಿ ಮಾಡಿದ್ದಾರೆ ಅಂತಂದ್ರೆ ತಪ್ಪಿಲ್ಲ. ಈ ಮನರಂಜನೆ ವಿಚಾರದಲ್ಲಿ hanumantha lamani ಕ್ರಾಂತಿಯನ್ನು ಸೃಷ್ಟಿ ಮಾಡಿದವರು, ಹನುಮಂತನಿಗೆ ಈ ಚಿತ್ತಾರ ಅವಾರ್ಡ್ ಸಿಗುತ್ತೆ. ಈ ವರ್ಷ ಅತಿ ಹೆಚ್ಚು ಎಂಟರ್ಟೈನ್ಮೆಂಟ್ ಕೊಟ್ಟವ್ರು ಯಾರು ಅಂತಂದ್ರೆ ಅದು ಹನುಮಂತ್ ಲಮಾನಿನೇ. ಸೊ ಹನುಮಂತ್ ಲಮಾನಿಗೆ ಈ ವರ್ಷ ಚಿತ್ತಾರ ಅವಾರ್ಡ್ ಸಿಗುತ್ತೆ. ಆದ್ರೆ ಮೋಕ್ಷಿತಾ ಪೈ ಅವರು ಯಾಕೆ ಈ ಒಂದು ಅವಾರ್ಡ್ಗೆ ನಾಮಿನಿ ಆದ್ರು ಅಂತ ಹೇಳಿ ಬಹುತೇಕರು ಬಹುತೇಕರಿಗೆ ಕಾಡ್ತಾ ಇರುವಂತ ಪ್ರಶ್ನೆ. ಯಾಕೆ ಅಂತ ಕೇಳಿದ್ರೆ, ನೀವು ಗಮನಿಸಿದ್ರೆ ಮೋಕ್ಷಿತಾ ಪೈ ಅವರು ಅಷ್ಟಾಗಿ ಏನ್ ಡ್ಯಾನ್ಸ್ ಮಾಡ್ತಿರ್ಲಿಲ್ಲ, ಅಷ್ಟಾಗಿ ಏನು ಹಾಡು ಹೇಳ್ತಾ ಇರ್ಲಿಲ್ಲ, ಮತ್ತೆ ಅವರ ಆಟದಲ್ಲೂ ಕೂಡ ಹೇಳಿಕೊಳ್ಳುವಂಥದ್ದು ಏನು ಚಮತ್ಕಾರಗಳು ನಡೀತಿರ್ಲಿಲ್ಲ, ಮತ್ತೆ ಕೆಲವೊಂದಿಷ್ಟು ಆಟಗಳು ಅವ್ರಿಗೆ ಸಿಗ್ತಾನೂ ಇರಲಿಲ್ಲ. ಬಟ್ ಕೊನೆಯ ಮೂಮೆಂಟ್ನಲ್ಲಿ ಅವ್ರಿಗೆ ಸಿಕ್ಕಿರುವಂಥ ಆಟಗಳನ್ನ ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಬಟ್ ಅವ್ರು ಯಾಕೆ ನಾಮಿನಿ ಆದ್ರು ಮತ್ತೆ ಅವ್ರಿಗೆ ಯಾಕೆ ಇಷ್ಟೆಲ್ಲ ಪ್ರಖ್ಯಾತಿ ಇದೆ ಗಮನಿಸ್ಬೋದು ನೀವು. ಈ bigg boss season eleven ಅಂತ್ಯದ ಸಂದರ್ಭದಲ್ಲಿ ಅಂತಂದ್ರೆ ಗ್ರ್ಯಾಂಡ್ ಫಿನಾಲೆ ಸಂದರ್ಭದಲ್ಲಿ ಉಗ್ರಂ ಮಂಜು ಅವರು ಎವಿಕ್ಟ್ ಆಗಂಗಿಲ್ಲ, ಮೋಕ್ಷಿತಾ ಪೈ ಎವಿಕ್ಟ್ ಆಗಿ ಹೊರಗಡೆ ಬರ್ತಾರೆ ಅಂತ ಹೇಳಿ ಎಲ್ಲರೂ ಅಂದುಕೊಂಡಿದ್ರು. ಆಗ ಸರ್ಪ್ರೈಸ್ ಆಗಿದ್ದೇನು ಅಂತಂದ್ರೆ ಮೋಕ್ಷಿತಾ ಪೈ ಎವಿಕ್ಟ್ ಆಗದೆ ಇಲ್ಲಿ ಉಗ್ರಂ ಮಂಜು ಅವರೇ ಎವಿಕ್ಟ್ ಆಗಿ ಹೊರಗಡೆ ಬರ್ತಾರೆ. ಅರ್ಥ ಮಾಡ್ಕೊಳ್ಳಿ ಮೋಕ್ಷಿತಾ ಅವ್ರಿಗೆ ಎಷ್ಟೊಂದು ಪ್ರಖ್ಯಾತಿ ಇದೆ ಅಂತ ಹೇಳಿ. ನೀವು ನೋಡಿದಿರಾ ಅಂತ ಅನ್ಸುತ್ತೆ, ಈ ಜೀ ಕನ್ನಡದಲ್ಲಿ ಪ್ರಸಾರ ಆಗುವಂತಹ ಪಾರು ಸೀರಿಯಲ್ ಅತಿ ಹೆಚ್ಚಾಗಿ ಪಾರು ಸೀರಿಯಲ್ ಮೂಲಕವೇ ಜನರ ಮನಸ್ಸೆಳೆದಿದ್ರು, ಮತ್ತೆ ಮನರಂಜನೆಯನ್ನು ಕೊಟ್ಟಿದ್ರು, ತುಂಬಾ ಅವರನ್ನ ಪ್ರೀತಿಸ್ತಾ ಇದ್ರು, ಬ್ಲೈಂಡ್ ಆಗಿ ಜನ ಅವರನ್ನ ಆರಾಧಿಸ್ತಾ ಇದ್ರು. ಅದರ ಜೊತೆಗೆ ಅವರ ವೈಯಕ್ತಿಕ ಜೀವನ ಹೇಗಿದೆ, ಅವರು ಯಾವ ರೀತಿಯಾಗಿ ದಿನಚರಿ ಜೀವನವನ್ನ ನಡೆಸ್ತಾರೆ ಅನ್ನೋದನ್ನು ಕೂಡ ಜನ ನೋಡ್ಬೇಕು ಅಂತ ಹೇಳಿ bigg boss ಅವರಿಗೋಸ್ಕರ ನೋಡುವ ಸಂಖ್ಯೆ ಕೂಡ ಇತ್ತು. ಸೊ ಆ ಸಂದರ್ಭದಲ್ಲಿ ಇಲ್ಲಿ ಏನಾಗ್ತಿತ್ತು ಅಂತಂದ್ರೆ ಅವರು ಯಾವಾಗ್ಲೂ ಕೂಡ ಸ್ವಾಭಿಮಾನಿಯಾಗೇ ಇರ್ತಿದ್ರು. ಯಾವುದೋ ಒಂದು ಆಟಕ್ಕೋಸ್ಕರ ಮತ್ತೆ ಏನೋ ಒಂದು ವೋಟ್ ಸಿಗ್ಬೇಕು ಅಥವಾ ಇನ್ನೇನೋ ಒಂದು ಕ್ರೆಡಿಟ್ ತಗೋಬೇಕು ಅನ್ನೋ ಕಾರಣಕ್ಕಾಗಿ ಅಥವಾ ಕಿಚ್ಚನ ಪಂಚಾಯತಿಯಲ್ಲಿ ಚಪ್ಪಾಳೆಯನ್ನ ಪಡಿಬೇಕು ಅನ್ನೋ ಕಾರಣಕ್ಕಾಗಿ ಅವರು ಯಾವತ್ತೂ ಕೂಡ ತಮ್ಮ ಕ್ಯಾರೆಕ್ಟರ್ನ ಚೇಂಜ್ ಮಾಡ್ಕೊಳ್ತಿರ್ಲಿಲ್ಲ. ನೋಡಿ, ಕ್ಯಾಪ್ಟನ್ ಆಗ್ಬಹುದಾಗಿತ್ತು ಗೌತಮಿ ಅವರನ್ನ ಹೋಗಿ ಒಂದ್ ಸೆಕೆಂಡ್ ಅವ್ರ ಜೊತೆ ಕನ್ವಿನ್ಸ್ ಮಾಡಿ ಮಾತನಾಡಿದ್ರೆ ಗೌತಮಿ ಇವ್ರಿಗೋಸ್ಕರ ಆಟ ಆಡ್ತಿದ್ರೋ ಏನೋ ಗೊತ್ತಿಲ್ಲ, ಬಟ್ ನಾನು ಕ್ಯಾಪ್ಟನ್ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ಗೌತಮಿ ಮುಂದೆ ಹೋಗಿ ನನಗೋಸ್ಕರ ಆಟ ಆಡು ಅಂತ ಹೇಳಿ ಕೇಳ್ಕೊಳ್ಳುತ್ತಿಲ್ಲ. ಯಾಕಂತಂದ್ರೆ ಅವರು ಕಳೆದ ವಾರ ಆಡಿರುವಂಥ ಆಟ ಮತ್ತೆ ಅವರು ನನ್ನ ವಿರುದ್ಧವಾಗಿ ಮಾಡಿರುವಂಥ ಷಡ್ಯಂತ್ರ ಮತ್ತೆ ಅದಲ್ಲದೆ ನನ್ನ ಹಿಂದೆ ಮಾತನಾಡಿರುವಂತಹ ಮಾತುಗಳು ಇದೆಲ್ಲವೂ ಕೂಡ ನನಗೆ ತುಂಬ ನೋವು ಮಾಡಿದೆ. ಸೊ ಹೀಗಾಗಿ ನಾನು ಕ್ಯಾಪ್ಟನ್ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ನನಗೆ ಅವರಿಂದ ನನಗೆ ಯಾವುದೇ ರೀತಿಯಿಂದ ಭಿಕ್ಷೆ ಬೇಡ ಅಂತ ಹೇಳಿ ತಳ್ಳಾಕ್ಬಿಟ್ರು, ಕ್ಯಾಪ್ಟನ್ಸಿನೇ ತಳ್ಳಾಕ್ಬಿಟ್ರು. ಸೊ ಆ ರೀತಿಯಾದಂಥ ಗಟ್ಟಿಗಿತ್ತಿ ಅಷ್ಟೇ ಅಲ್ಲ, ಮತ್ತು ಸ್ವಾಭಿಮಾನದ ಹೆಣ್ಣು ಕೂಡ ಆಗಿದ್ರು. ಹಾಗೆ ಯಾವಾಗಲೂ ಕೂಡ ಒಂದೇ ರೀತಿಯಾದಂಥ ವ್ಯಕ್ತಿತ್ವವನ್ನು ಕಾಪಾಡಿಕೊಂಡಿರುವಂಥ ಹುಡುಗಿ ಅಂತಂದ್ರೂ ಕೂಡ ತಪ್ಪಿಲ್ಲ ಮೋಕ್ಷಿತಾ ಪೈ. ಸೊ ಹೀಗಾಗಿ ಇವರು ಗೊತ್ತಿಲ್ಲದೇ ಅತಿ ಹೆಚ್ಚಾಗಿ ಜನರ ಮನಸ್ಸೆಳೆದ್ರು ಮತ್ತೆ ಮನಸ್ಸನ್ನ ಗೆಲ್ಲುವ ಪ್ರಯತ್ನದಲ್ಲೂ ಕೂಡ ಇದ್ರು. ಸೊ ಹೀಗಾಗಿ ಇವರ ಒಂದು ಕ್ಯಾರೆಕ್ಟರ್ಗೆ ಜನ ಪ್ರೀತಿಸಲು ಶುರು ಮಾಡಿದ್ರು. ಹಾಗೆ ಇವರು ಅತಿ ಹೆಚ್ಚು ಪ್ರಖ್ಯಾತಿಯನ್ನು ಕೂಡ ಪಡೆಯಲು ಶುರು ಮಾಡಿದ್ರು. ಸೊ ಹೀಗಾಗಿ ಅವರು ಕೂಡ ಚಿತ್ತಾರ ಬೆಸ್ಟ್ ಎಂಟರ್ಟೈನರ್ ಅವಾರ್ಡ್ಗೆ ಸೆಲೆಕ್ಟ್ ಆಗಿದ್ದಾರೆ. ನೋಡೋಣ ಮೋಕ್ಷಿತಾ ಪೈ ಅವರು ಸೆಲೆಕ್ಟ್ ಆಗ್ತಾರಾ, ಅವ್ರಿಗೆ ಅವಾರ್ಡ್ ಹೋಗುತ್ತಾ, ಏನು ಕತೆ ಅದನ್ನ ನೋಡೋಣ ಅಂತ ಹೇಳ್ತಾ, ಇನ್ನು ನಂತರ ಗಿಚ್ಚಿ ಗಿಲಿಗಿಲಿಯಿಂದ ನಿವೇದಿತಾ ಗೌಡ. ನಿವೇದಿತಾ ಗೌಡ ಅವರು ಗಿಚ್ಚಿಗಿಲಿಲಿ ಆ ಒಂದು ಕಾರ್ಯಕ್ರಮದಲ್ಲಿ ಅವರು ಎಷ್ಟರ ಮಟ್ಟಿಗೆ ಮನರಂಜನೆಯನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ಎಲ್ಲರೂ ಕೂಡ ಗಮನಿಸಿದ್ದಾರೆ. ಆದ್ರೆ ನಾವು hanumantha lamani ಮತ್ತೆ ಈ ಮೋಕ್ಷಿತಾ ಅವರ ವಿಚಾರಕ್ಕೆ ತೆಗೆದುಕೊಂಡ್ರೆ ಅವರಷ್ಟು ಗಮನವನ್ನ ಸೆಳೆದಿಲ್ಲ. ಸೊ ಹೀಗಾಗಿ ನಿವೇದಿತಾ ಗೌಡ ಅವರಿಗೆ ಈ ಅವಾರ್ಡ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನಿವೇದಿತಾ ಗೌಡ ತಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಎಂಟರ್ಟೈನ್ಮೆಂಟ್ ಕೊಡೋ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಮತ್ತೆ ಅವರಿಗೋಸ್ಕರ ವೋಟ್ ಮಾಡುವಂತ ಜನಸಂಖ್ಯೆಯು ಕೂಡ ಇದೆ, ಮತ್ತೆ ಅವರನ್ನ ಪ್ರೀತಿಸುವಂತ ಜನಸಂಖ್ಯೆಯು ಕೂಡ ಇದೆ. ನೋಡೋಣ ನಿವೇದಿತಾ ಗೌಡ ಅವರು ಅವರು ಈ ಒಂದು ಅವಾರ್ಡ್ನ ಪಡಿತಾರ, ಅವರು ಸೆಲೆಕ್ಟ್ ಆಗ್ತಾರ ಅನ್ನೋದನ್ನ ನಾವು ನೋಡೋಣ. ಇನ್ನೊಂದು ಕಡೆಗೆ ಗಗನ, ಮಹಾನಟಿ ಗಗನ. ಮಹಾನಟಿ ಆ ಒಂದು ಕಾರ್ಯಕ್ರಮ ಜೀ ಕನ್ನಡದಲ್ಲಿ ಪ್ಲೇ ಆಗ್ತಾ ಇತ್ತು, ನೀವು ನೋಡ್ತಿದ್ರಿ ಅಂತ ಅನ್ಸುತ್ತೆ. ಅಂತಂದ್ರೆ ಹೊಸಬರಿಗೆ ಈ ಒಂದು ಮಹಾನಟಿ ಕಾರ್ಯಕ್ರಮಕ್ಕೆ ಅವರನ್ನ ಕರೆದುಕೊಂಡು ಬಂದು ಅವರಿಂದ ನಟನೆಯನ್ನ ಮಾಡಿಸಿ ಅವರಲ್ಲೂ ಕೂಡ ಆ ನಟನ ಆ ಸರಸ್ವತಿ ಇದ್ದಾಳೆ ಅನ್ನೋದನ್ನ ಗುರುತುಪಡಿಸಿ ಅವ್ರಿಗಿವತ್ತು ಇವತ್ತು ನೀವು ಗಮನಿಸಿರ್ಬೋದು, ಮಹಾನಟಿಯಿಂದ ಯಾರೆಲ್ಲ ಆ ಒಂದು ಕಾರ್ಯಕ್ರಮದಿಂದ ಹೊರ ಬಂದ್ರಲ್ಲ, ಸೊ ಅವರೆಲ್ರಿಗೂ ಕೂಡ ಒಂದು ಒಳ್ಳೊಳ್ಳೆ ಅವಕಾಶಗಳು ಸಿಕ್ಕಿದೆ. ಅದರಲ್ಲಿ ಗಗನ ಕೂಡ ಒಬ್ರು. ಈಗ ಗಗನ ಅವರು ಈಗ ಜೀ ಕನ್ನಡದಲ್ಲಿ ಇನ್ನೊಂದು ಕಾರ್ಯಕ್ರಮ ಬರ್ತಾ ಇದೆ, ಬೆಸ್ಟ್ ಬ್ಯಾಚುಲರ್ಸ್ ಅಂತ ಹೇಳಿ. ಸೊ ಅದರಲ್ಲೂ ಗಗನ ಕೂಡ ಇದ್ದಾಳೆ, ಅವಳು ಕೂಡ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಮತ್ತೆ ನಾವು ಗಗನ ಅವರ ಎಂಟರ್ಟೈನ್ಮೆಂಟ್ ಅನ್ನ ನೋಡಿದ್ರೆ ನೀವು ಗಮನಿಸಿರ್ಬೋದು, ಇವರೆಲ್ರಿಗೂ ಕೂಡ ಎಕ್ಸ್ಪೀರಿಯನ್ಸ್ ಇದೆ ಈ ಒಂದು ಫೀಲ್ಡ್ನಲ್ಲಿ, ಎಂಟರ್ಟೈನ್ಮೆಂಟ್ ಫೀಲ್ಡ್ನಲ್ಲಿ. ಬಟ್ ಇತ್ತೀಚೆಗೆ ಚಿಗುರೊಡೆದಿರುವಂಥ ಗಗನ ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ. ಮತ್ತೆ ಅವರು ಬೈ ಡಿಫಾಲ್ಟಿಗೆ ಕಾಮಿಡಿಯನ್ ಅನ್ನೋದು ಗೊತ್ತಾಗತ್ತೆ, ಅವರು ಆಡುವಂಥ ಪ್ರತಿಯೊಂದು ಮಾತು ಮತ್ತೆ ಅವ್ರು ಇನ್ಸ್ಟೆಂಟ್ ಮಾಡುವಂಥ ಆ ಕಾಮಿಡಿ, ಸೊ ಇದೆಲ್ಲವೂ ಕೂಡ ಜನರ ಗಮನ ಸೆಳೀತು, ಮನಸ್ಸು ಗೆದ್ದಿದ್ರು ಅಂತಲೂ ಕೂಡ ಹೇಳ್ಬೋದು. ಸೊ ಹೀಗಾಗಿ ಇವರು ಕೂಡ ನಾಮಿನಿ ಆಗಿದ್ದಾರೆ. ಇವ್ರಿಗೆ ಅವಾರ್ಡ್ ಸಿಗುತ್ತೋ ಇಲ್ವೋ ಅನ್ನೋದನ್ನ ನೀವು ಹೇಳಬೇಕು, ಮತ್ತೆ ಇವ್ರಿಗೆ ಅವಾರ್ಡ್ ಕೊಡ್ತಾರೋ ಇಲ್ವೋ ಅನ್ನೋದನ್ನ ಕಾದ್ ನೋಡೋಣ. ಇನ್ನೊಂದು ಕಡೆಗೆ ಕಾಮಿಡಿ ಕಿಲಾಡಿಗಳಿಂದ ಗಿಲ್ಲಿ ನಟ.
ಗಿಲ್ಲಿ ನಟ ಅವ್ರ ಬಗ್ಗೆ ಕೇಳೋದೇ ಬೇಡ. ಯಾಕಂತಂದ್ರೆ ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಇರೋ ಯೂಟ್ಯೂಬ್ ಚಾನಲಲ್ಲಿ ಆಗಿರ್ಬೋದು, ಮತ್ತೆ ತುಂಬ ಚೆನ್ನಾಗಿ ಇವರು ಕಾಮಿಡಿ ಮಾಡ್ತಾನೆ ಬಂದಿದ್ದಾರೆ. ಈ ನಲ್ಲಿ ಮೂಳೆ ಮೂಲಕನೇ ಅತಿ ಹೆಚ್ಚು ಪ್ರಖ್ಯಾತಿಯನ್ನು ಗಳಿಸಿರುವಂತಹ ನಟ. ಬಟ್ ಅವ್ರಿಗೆ ಇತ್ತೀಚೆಗೆ ಹೊಸ ಹೊಸ ಅವಕಾಶಗಳು ಇವೆಲ್ಲವೂ ಸಿಕ್ಕಿರೋ ಕಾರಣಕ್ಕಾಗಿ ಅವರ ಒಂದು ಪ್ರತಿಭೆಯನ್ನ ತುಂಬ ಚೆನ್ನಾಗಿ ಅವರು ಸದ್ಬಳಕೆಯನ್ನ ಮಾಡ್ಕೊಳ್ತಿದ್ದಾರೆ ಆ ಒಂದು ವೇದಿಕೆಯನ್ನ. ಸೊ ಆ ವೇದಿಕೆ ಮೂಲಕ ಜನರ ಮನ ಸೆಳೀತಿದ್ದಾರೆ, ಮನಸ್ಸನ್ನ ಗೆಲ್ತಾ ಇದ್ದಾರೆ, ಜನರಿಗೆ ಅತಿ ಹೆಚ್ಚಾಗಿ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾರೆ ಅಂತಂದ್ರೂ ಕೂಡ ತಪ್ಪಿಲ್ಲ. ಬಟ್ ನಾವು hanumantha lamani ಮತ್ತೆ ಈ ಮೋಕ್ಷಿತಾ ಪೈ ಅವರನ್ನ ಕಂಪೇರ್ ಮಾಡಿ ನೋಡಿದ್ರೆ ಈ ಗಿಲ್ಲಿ ನಟ ಅವರಿಗೆ ಈ ಅವಾರ್ಡ್ ಸಿಗುತ್ತೋ ಇಲ್ವೋ ಅನ್ನೋದನ್ನ ನಾವು ಕೂಡ ಕಾದ್ ನೋಡ್ಬೇಕಾಗತ್ತೆ. ಬಟ್ ಗಿಲ್ಲಿ ನಟ ಮಾಡುವಂತ ಆ ನಲ್ಲಿ ಮೂಳೆ ಕಾಮಿಡಿಗೆ ಜನ ಹ್ಯೂಜ್ ಫ್ಯಾನ್ ಫಾಲೋಯಿಂಗ್ ಕೂಡ ಇದ್ದಾರೆ, ತುಂಬಾ ಜನ ಪ್ರೀತಿಸ್ತಾರೆ ಅವ್ರನ್ನ. ಮತ್ತು ಅವ್ರಿಗೆ ಇತ್ತೀಚೆಗೆ ಅವಕಾಶಗಳು ಕೂಡ ಸಿಗ್ತಾ ಇರೋದ್ರಿಂದ ಜನನೂ ಕೂಡ ಖುಷಿ ಪಡ್ತಾ ಇದ್ದಾರೆ. ಯಾಕಂತಂದ್ರೆ ಹೊಸಬರಿಗೆ ಇದೇ ರೀತಿಯಾದಂಥ ಅವಕಾಶಗಳು ಸಿಗ್ಲಿ ಅಂತ ಹೇಳಿ ಹರಸ್ತಿದ್ದಾರೆ, ಹಾರೈಸ್ತಿದ್ದಾರೆ. ಇವ್ರಿಗೆ ಮುಂದೊಂದು ದಿನ bigg boss ಅಲ್ಲೂ ಕೂಡ ಅವಕಾಶ ಸಿಗ್ಲಿ ಅನ್ನೋದು ಕೂಡ ಹಾರೈಕೆ. ಯಾಕಂತಂದ್ರೆ ತುಂಬಾ ಚೆನ್ನಾಗಿ ನಗಿಸ್ತಾರೆ, ಬೆಸ್ಟ್ ಕಾಮಿಡಿಯನ್ ಅಂತಂದ್ರೂ ಕೂಡ ತಪ್ಪಿಲ್ಲ. ನೋಡೋಣ, hanumantha lamani, ಮೋಕ್ಷಿತಾ ಮತ್ತೆ ಗಿಲ್ಲಿ ನಟ ಇವ್ರಿಗೂ ಕೂಡ ಈ ಮೂವರಲ್ಲಿ ಯಾರಾದ್ರೂ ಟೈ ಆಗ್ಬೋದು, ಯಾರಿಗಾದ್ರೂ ಅವಾರ್ಡ್ ಸಿಗ್ಬೋದು ಅನ್ನೋದಿದೆ. ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಒಟ್ಟಿನಲ್ಲಿ ಈ ಐವರಲ್ಲಿ ಹನುಮಂತ ಲಮಾನಿಗೆ ಅವಾರ್ಡ್ ಸಿಗುತ್ತೆ ಅಂತ ಹೇಳಿ ಜನ ಮಾತಾಡ್ತಿದ್ದಾರೆ. ನಿಮ್ಮ ಅಭಿಪ್ರಾಯ ಏನು? ಹನುಮಂತ ಲಮಾನಿಗೆ ಸಿಗ್ಬೇಕಾ ಅಥವಾ ನಿವೇದಿತಾ ಗೌಡಗ್ ಸಿಗ್ಬೇಕಾ, ಮೋಕ್ಷಿತಾಗ್ ಸಿಗ್ಬೇಕಾ, ಗಗನ ಸಿಗ್ಬೇಕಾ ಅಥವಾ ಮೋಕ್ಷಿತಾ ಪೈಗ್ ಸಿಗ್ಬೇಕಾ? ಯಾರಿಗೆ ಸಿಗ್ಬೇಕು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.